ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಒಂದು ಪುಟ್ಟ ಉಪಾಯನ ಹೇಳ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದು ಯಾವೊಂದು ವಿಷಯಕ್ಕೆ ಅಂದರೆ ಸ್ನೇಹಿತರೆ, ಈ ಧನುರ್ಮಾಸದ ದಿನದಲ್ಲಿ ವಿಶೇಷವಾಗಿ ನೀವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದಾಗ ವಿಶೇಷವಾಗಿ ನಿಮ್ಮ ಕುಲದೇವರಿರ್ಬೋದು, ಮನೆ ದೇವರಿರ್ಬೋದು, ಇಷ್ಟ ದೈವ ಇರ್ಬೋದು, ಯಾವುದೇ ಒಂದು ದೈವಕ್ಕೆ ಹೋದಂಥ ಸಂದರ್ಭದಲ್ಲಿ ವಿಶೇಷವಾಗಿ ಈ ದೀಪನ ನೀವು ಹಚ್ಚಿ ಬರೋದ್ರಿಂದ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ನಿಮ್ಮ ಕಷ್ಟಗಳು ನೀರಿನಂತೆ ಕರಗೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ವಿಶೇಷವಾಗಿ ನೀವು ನಿಮ್ಮ ಮನೆಯ ದೇವಸ್ಥಾನದಲ್ಲಿ ಅಂದರೆ ನಿಮ್ಮ ಕುಲದೇವತೆ ಇರ್ಬೋದು, ಇಷ್ಟ ದೈವ ಇರ್ಬೋದು, ಯಾವುದೇ ಒಂದು ದೇವಿಯ ದೇವಸ್ಥಾನದಲ್ಲಿ ನೀವು ಈ ಧನುರ್ಮಾಸದ ಒಂದು ತಿಂಗಳಲ್ಲಿ ಯಾವತ್ತಾದರೂ ಒಂದು ದಿನ, ಶುಕ್ರವಾರ ಇರ್ಬೋದು, ಮಂಗಳವಾರದ ದಿನಗಳಲ್ಲಿ ವಿಶೇಷವಾಗಿ ನೀವು ಆ ಅರಳಿ ಮರದ ಎಲೆಗಳಿಂದ ದೀಪ ಹಚ್ಚೋವಂಥ ಪ್ರಯತ್ನನ ಮಾಡಿ. ಅದನ್ನು ನೀವು ಯಾವ ರೀತಿ ಮಾಡ್ಬೋದು ಅಂದರೆ ಸ್ನೇಹಿತರೆ, ವಿಶೇಷವಾಗಿ ಎಲ್ಲಾದರೂ ಅರಳಿ ಮರದ ಎಲೆಗಳು ನಿಮಗೆ ಸಿಗೋವಂಥದ್ದಿದ್ರೆ ಆ ಎಲೆಗಳನ್ನು ನೀವು ತಂದು ಅದಕ್ಕೆ ನೀವು ಅರಿಶಿಣನ ಎಲೆಯ ತುಂಬ ನೀವು ಅರಿಶಿಣನ ಹಚ್ಚಿ, ಅದಾದಮೇಲೆ ನೀವು ಅಕ್ಕಿ ಹಿಟ್ಟಿನಿಂದ ಉಂಡೆ ಮಾಡಿ ಅದರಿಂದ ನೀವು ದೀಪಗಳನ್ನು ತಯಾರಿಸಿ ಅದಕ್ಕೆ ನೀವು ವಿಶೇಷವಾಗಿ ಕೆಂಪು ಬತ್ತಿಗಳನ್ನು ಹಾಕಿ ವಿಶೇಷವಾಗಿ ತುಪ್ಪವನ್ನು ಹಾಕಿ ಅದನ್ನು ನೀವು ನಿಮ್ಮ ಕುಲದೇವತೆಯ ದೇವಸ್ಥಾನದ ಮುಂದೆ ಅಥವಾ ನಿಮ್ಮ ಇಷ್ಟ ದೇವಿಯ ದೇವಸ್ಥಾನದ ಮುಂದೆ ವಿಶೇಷವಾಗಿ ಮೂರು ದೀಪಗಳು, ಐದು ದೀಪಗಳು ಅಥವಾ ಒಂಬತ್ತು ದೀಪಗಳು ಅಥವಾ ಹನ್ನೊಂದು ದೀಪಗಳು, ಈ ರೀತಿ ನೀವು ದೀಪಗಳನ್ನು ನೀವು ಹಚ್ಚಿ ಬರೋದ್ರಿಂದ ನಿಮ್ಮ ಕಷ್ಟಗಳು ಕೂಡ ಕರಗುತ್ತೆ. ಅಂದರೆ ನಿಮಗೆ ಗೊತ್ತಿಲ್ಲದಿದ್ದಂಗೆ ಅಕ್ಕಿಯ ಹಿಟ್ಟಿನಿಂದ ತಯಾರಿಸಿದಂಥ ದೀಪಗಳನ್ನು ನೀವು ಅಮ್ಮನವರ ದೇವಸ್ಥಾನದಲ್ಲಿ ಹಚ್ಚಿ ಬರೋದ್ರಿಂದ, ಅದರಲ್ಲೂ ವಿಶೇಷವಾಗಿ ಅರಳಿ ಮರದ ಎಲೆನ ನೀವು ಒಂದು ತಾಮ್ರದ ತಟ್ಟೆ ತಗೊಬೇಕು. ಆ ತಾಮ್ರದ ತಟ್ಟೆ ಮೇಲೆ ಸ್ವಲ್ಪ ಅಕ್ಕಿ ಹಾಕಿ ಅದರ ಮೇಲೆ ನೀವು ಅರಳಿ ಎಲೆಗಳನ್ನು ಹಾಕಬೇಕಾಗುತ್ತೆ. ಅದರಲ್ಲೂ ಅರಳಿ ಎಲೆ ಹಾಕುವಾಗ ಆ ಅರಳಿ ಎಲೆಗಳನ್ನು ನೀವು ವಿಶೇಷವಾಗಿ ಅರಿಶಿಣದಿಂದ ನೀವು ಅದನ್ನು ಹಚ್ಚಿ ಅದರ ಮೇಲೆ ನೀವು ಅಕ್ಕಿ ಹಿಟ್ಟಿನ ಉಂಡೆ ಮಾಡಿ ದೀಪ ಹಚ್ಚಬೇಕಾಗುತ್ತೆ. ಅದರಲ್ಲೂ ಕೆಂಪು ಬತ್ತಿಗಳನ್ನು ಹಾಕಿ ತುಪ್ಪ ಹಾಕಿ ನೀವು ದೀಪ ಹಚ್ಚಿ ಬರೋದ್ರಿಂದ ನಿಮ್ಮಲ್ಲಿರೋಂಥ ಎಷ್ಟೋ ಕಷ್ಟಗಳು ಕರ ನಿವಾರಣೆ ಆಗಿ ನೀವು ಅಂದ್ಕೊಂಡಿರೋಂತಹ ಬದುಕು ನಿಮ್ಮದಂತೆ ಆಗೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಖಂಡಿತವಾಗ್ಲೂ ಇದನ್ನು ಒಮ್ಮೆ ಆದರೂ ಮಾಡಿ, ಯಾವತ್ತಾದರೂ ಒಂದು ದಿನನಾದ್ರೂ ನೀವು ಮಾಡಿ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.